ಕೊಡ್ತಕ್ಕಂಥದ್ದು ಆಧಾರ್ ಲಿಂಕ್ ಮಾಡ್ತಕ್ಕಂಥದ್ದು ಮೂಲ ಉದ್ದೇಶ ಏನು? ಯಾಕೆ ಮಾಡ್ಬೇಕು ನೀವು? ಈಗ ಅಕ್ರಮ ಸಕ್ರಮ ಯೋಜನೆ ಮೊದಲಿತ್ತು. ಅಕ್ರಮ ಸಕ್ರಮ ಯೋಜನೆ ಸರಿಯಾದ ರೀತಿಯಲ್ಲಿ ಜಾರೀಲಿದ್ದರೆ ನಮಗೆ ಇವತ್ತು ಸಮಸ್ಯೆ ಇರಲಿಲ್ಲ. ಮೂರರಿಂದ ಎರಡರಿಂದ ಮೂರು ಲಕ್ಷ ಖರ್ಚಾಗ್ತದೆ ಒಬ್ಬ ರೈತನಿಗೆ. ನಾವೊಂದು ಹೊಸ ಟಿ ಸಿ ಲೈನು ತಂತಿ ಕಂಬ ತಗೋಬೇಕು ಅಂತ ಹೇಳಿದ್ರೆ ಅದು ನಮಗೆ ಬೇಕಾಗಿಲ್ಲ. ಯಾಕೆ ನಾವು ನಿಮ್ಮನ್ನು ಇವಕ್ಕೆಲ್ಲ ಇನ್ಫ್ರಾಸ್ಟ್ರಕ್ಚರ್ಗೆ ಸಬ್ಸಿಡಿ ಕೊಡಬೇಕು ಮತ್ತು ಕೊಡಬೇಕು, ರಿಯಾಯಿತಿ ಕೊಡಬೇಕು ಅಂತ ಕೇಳ್ತೀವಿ ಅಂದರೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ನೇತೃತ್ವದಲ್ಲಿ ಇದೇ ನಾಲ್ಕನೇ ತಾರೀಕು ಮೈಸೂರಿನ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಎಂ ಡಿ ಕಚೇರಿ ಮುಂದೆ ಪ್ರತಿಭಟನಾ ಧರಣಿಯನ್ನು ಮಾಡಿ ಅಕ್ರಮ ಸಕ್ರಮ ಯೋಜನೆ ಮರುಜಾರಿಯಾಗಬೇಕು, ರೈತರಿಗೆ ಏನು ಮೊದಲಿದ್ದಂಥ ಅಕ್ರಮ ಸಕ್ರಮ ಯೋಜನೆಯಲ್ಲಿದ್ದಂಥ ಸೌಲಭ್ಯವನ್ನು ಮರುಕಲ್ಪನೆ ಆಗಬೇಕು ಅಂತೇಳಿ ಒತ್ತಾಯಿಸಿ ಒಂದು ಪ್ರತಿಭಟನಾ ಧರಣಿಯನ್ನು ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಸರ್ಕಾರ ರೈತನಿಗೆ ಕೃಷಿ ಪಂಪ್ಸೆಟ್ಗಳ ಆಧಾರ್ ನಂಬರ್ನ ಲಿಂಕ್ ಮಾಡ್ತಕ್ಕಂಥದ್ದನ್ನು ತಕ್ಷಣ ಕೈ ಬಿಡಬೇಕು. ಯಾಕೆ ಅಂತ ಹೇಳಿದ್ರೆ, ಆಧಾರ್ ಕ ಲಿಂಕ್ ಮಾಡಿ ರೈತನ ಕೃಷಿ ಪಂಪ್ಸೆಟ್ಗೆ ಹಣವನ್ನು ವಸೂಲಿ ಮಾಡ್ತಕ್ಕಂಥದ್ದು, ಖಾಸಗೀಕರಣ ಮಾಡ್ತಕ್ಕಂಥದ್ದು, ಖಾಸಗೀಕರಣದ ಮುಖಾಂತರ ಕೃಷಿಯನ್ನು ರೈತನ ಕೃಷಿಯನ್ನು ಬಿಟ್ಟು ಹೊರಗಡೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೋಸ್ಕರವಾಗಿ ಸರ್ಕಾರ ಈ ಒಂದು ಕೆಲಸವನ್ನು ಮಾಡ್ತಾಯಿದೆ. ಕಳೆದ ಅಕ್ಟೋಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಕ್ರಮ ಸಕ್ರಮ ಯೋಜನೆಯನ್ನು ಜಾರಿ ಇತ್ತು. ಅದನ್ನು ವಾಪಸ್ ಪಡೆದು ರೈತರಿಗೆ ಯಾವುದೇ ಕೃಷಿ ಪಂಪ್ಸೆಟ್ಟನ್ನು ಹೊಸ ಕೃಷಿಯನ್ನು ಮಾಡಲಿಕ್ಕೆ ಬಂದಂಥ ರೈತನಿಗೆ ಎರಡು ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ಆತ ಟಿ ಸಿ ಮತ್ತು ಕೃಷಿ ಪರಿಕರಕ ವಿದ್ಯುತ್ ಪರಿಕರಗಳನ್ನ ಖರೀದಿ ಮಾಡಿ ಸ್ವಂತ ವೆಚ್ಚದಲ್ಲಿ ಮಾಡಬೇಕಾದಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನು ಸರ್ಕಾರ ತಕ್ಷಣ ಕೈ ಬಿಡಬೇಕು. ಈ ಒಂದು ವಿಚಾರವನ್ನು ಇಟ್ಟುಕೊಂಡು ರಾಜ್ಯಾದ್ಯಂತ ರೈತ ಸಂಘಟನೆಗಳ ಒಕ್ಕೂಟದ ಮುಖಾಂತರ ವಿವಿಧ ಸಂಘಟನೆಗಳು ಆಯಾ ಎಸ್ಕಾಮು, ಬೆಸ್ಕಾಮು, ಚೆಸ್ಕಾಮು ಏನು ವಿದ್ಯುತ್ ಕಂಪ್ನಿಗಳಿದ್ದಾವೆ, ಆ ಕಂಪನಿಯ ಸೂಪರಿಂಟೆಂಡೆಂಟ್ ಕಚೇರಿ ಆಗ್ಬೋದು ಮತ್ತು ಎಮ್ ಡಿ ಕಚೇರಿಗಳಾಗ್ಬೋದು, ವಿಭಾಗೀಯ ಕಚೇರಿಗಳಲ್ಲಿ ನಿರಂತರ ಧರಣಿಯನ್ನು ಮಾಡಿ ಎಚ್ಚರಿಕೆಯ ಪತ್ರವನ್ನು ನಾಲ್ಕನೇ ತಾರೀಕು ಸರ್ಕಾರಕ್ಕೆ ಕೊಡ್ತೇವೆ. ಸರ್ಕಾರ ಮತ್ತು ವಿದ್ಯುತ್ ಮಂತ್ರಿ ಇದನ್ನು ಗಮನ ಇಟ್ಟುಕೊಂಡು ಮುಖ್ಯಮಂತ್ರಿಗಳು ತಕ್ಷಣ ಏನು ಅಕ್ರಮ ಸಕ್ರಮ ಯೋಜನೆ ಐತಿ ಇದನ್ನು ಮರು ಜಾರಿ ಮಾಡಬೇಕು, ರೈತರನ್ನ ಕೃಷಿ ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಮತ್ತು ನಗರ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶ ಅಂತೇಳಿ ವಿದ್ಯುತ್ತಿನ ಗುಣಮಟ್ಟವನ್ನು ತಾರತಮ್ಯ ಮಾಡ್ತಕ್ಕಂಥದ್ದು ನಿಲ್ಲಬೇಕು. ಸೋಲಾರ್ ವಿದ್ಯುತ್ತನ್ನು ಪಡೆದಂಥ ರೈತರಿಗೆ ಈ ಏನು ವಿದ್ಯುತ್ ಇದೆ, ಈ ವಿದ್ಯುತ್ ಜಲವಿದ್ಯುತ್ ಇದೆ, ಈ ವಿದ್ಯುತ್ತನ್ನು ಕಡಿತ ಮಾಡ್ತಕ್ಕಂಥದ್ದು ನಿಲ್ಲಬೇಕು. ಮತ್ತು ರೈತರಿಗೆ ಕೃಷಿಯನ್ನು ಮಾಡಲಿಕ್ಕೆ ಹಗಲು ಹೊತ್ತು ವಿದ್ಯುತ್ತನ್ನು ನೀಡಬೇಕು.